ಹಾ,
ಯೂಟ್ಯೂಬ್ನ್ಯಾರ ನಿನ್ನ ಒಂದ್ ಸ್ವಲ್ಪ ಕೇಳ್ತೀವಿ, ಹೇಳ್ತೀಯಾ?
ಏನು ಹೇಳೋದಲ್ಲಪ್ಪ ನಾನು.
ಯಾವ ಊರು ನೀವು?
ಮುದ್ಲಾಪುರ.
ಮುದ್ಲಾಪುರ ಅನ್ರಿ. ಅಲ್ ಬೇ ಅಮ್ಮ, ಇಂತ ಚಳಿ ಒಳಗ್ ಬಂದಿಯಲ್ಲ, ಯಾವಾಗ ಬಂದಿಯ? ಆ,
ರಾತ್ರಿನ ಬಂದಿದ್ದಪ್ಪ ಅಂತಂದ್ ಹೇಳಾಟ.
ಯಾವಾಗ ಬಂದಿಯಮ್ಮ?
ರಾತ್ರಿ.
ರಾತ್ರಿ ಅಜ್ಜನ್ ಸೇವಾ ಮಾಡಕ್ ಬಂದಿ ಮುದ್ಲಾಪುರದಿಂದ.
ಹ್ಮ್ ಹ್ಮ್ ಒಂದು ಗಾಡಿ ಮಂದಿ ಬಂದೀವಿ.
ಎಷ್ಟ್ ಮಂದಿ ಬಂದಿರಿ ನೀವು? ಒಂದ್ ಗಾಡಿ ಮಂದಿ ಬಂದಿ,
ಒಂದು ಗಾಡಿ ಗಂಡ್ಮಕ್ಳು, ಒಂದು ಗಾಡಿ ಹೆಣ್ಮಕ್ಳು.
ಹೆಣ್ಮಕ್ಳು ಎರಡ್ ಗಾಡಿ. ಎಷ್ಟ್ ವರ್ಷದಿಂದ ಬರಾಕುಂತಿಯಮ್ಮ?
ನಾನು 3 ವರ್ಷ ಆತು. ಸಿದ್ದನಕೊಳಗ 10 ವರ್ಷ ನೀನು.
ಅಲ್ಲಿ 10 ವರ್ಷ ಹೋಗಿರಿ, ಇಲ್ಲಿ 3 ವರ್ಷ ಆತ ನೀವು ಬರಾಕುಂತ.
ಇಲ್ಲಿ ಬ್ಯಾಡ ಅಂದ್ರು, ನಾವು ಒಕ್ಕವಲ್ ಬ್ಯಾಡ ಅಂದ್ರು ಮಗ ಎಲ್ಲಾರು.
ಹಾ, ವಯಸ್ಸಾಗೈತಿ ಬ್ಯಾಡ ಅಂತಂದ್ರನ?
ನಾನು ಬಂದೇನೆ ಸಹಿ, ನಾನು ಮಾಡ್ಯಾನೆ ಸಹಿ. ಯಾರು ಯಾವ್ದೋ ಅನ್ಲಿಲ್ಲ, ಬ್ಯಾಡ ಅಂದ್ರು.
ಹಾ ಹಾ,
ಒಟ್ಟು ನಾನು ಬೋದೇನೆ ಸಹಿ ಅಂತ ಬಂದೀನಿ.
ಬರಬೇಕಂತೇಳಿ ಬಂದಿರಿ ಇಲ್ಲಿಗೆ.
ಅದನ್ನ ಸೇವೆ ಮಾಡ್ಬೇಕು ಇಟ್ಟಂದು ಇಟ್ಟು.
ಇತ್ತಂದ ಇಟ್ ಸೇವಾ ಮಾಡ್ಬೇಕಂತೀರಿ. ಅಮ್ಮ ನಿಂಗೀಗ
ನನ್ಗೆ ಗೊತ್ತಿಲ್ಲಪ್ಪ.
ವರ್ಷ ಗೊತ್ತಿಲ್ಲ ನಿಂಗ ಎಷ್ಟ್ ವರ್ಷ ಅಂತ?
ಇಟ್ಕೊಂಡಿಲ್ಲ ಎಲ್ಲರೂ ಯಾರ್ಯಾರು ಮಬ್ ಮಂದಿ ಇದೀವಿ.
ಮಪ್ ಮಂದಿ ಇಲ್ಲಮ್ಮ, ನೀವ ಚಲೋ, ನೀವ ಶಾಣ್ಯಾರ.
ಅಲ್ಲಮ್ಮ, ಮಕ ಎತ್ತಿ ಮಾತಾಡಿ ಏನಕ್ಕೆ?
ಒಂದ್ 80 ವರ್ಷ ನಮ್ಮ ನಿಂಗ
ಏನ್ ಹಿಡ್ಕೊಂಡು
ಆಗಿದ್ದಿತ್ರಿ.
ಆಗಿದ್ದಿತ್ತ? ಆಗಿರ್ಬೇಕಂತಿ. ಆಯ್ತಾಳಮ್ಮ, ಆಯ್ತು.
ಹಿಡ್ಕೊಂಡು ನಾವು ಬಿಡ್ಸ್ಕೊಂಡ್ ಬರ್ತೀವಿ ತಗ.
ಬಂದ್ ಚಿತ್ರ ಬಿಡಿಸಿ ಅಂತ ತಗೊಂಡ್ ಹೋಗಿದ್ ನಾನು.
ಅದು ಏನಾಗತ್ತೆ ಬಿಡು, ಬಿಡಿಸಿದ್ರೆ
ಮತ್ ಏನಾಗಲ್ಲಮ್ಮ, ಚಿತ್ರ ಬಿಡಿಸಿರ ಕೊಟ್ನ ಇಲ್ಲ ನಿಮ್ಗೆ ಚಿತ್ರ ಒಳ್ಳೆ ಅದ್ನ?
ಅದೇನಾಗತ್ತೆ? ದೇಶಕ್ಕ ಮಾತ್ರ ಹೋಗ್ಯವು.
ಅಲ್ಲಿ ಬೇಗ ದಿಕ್ಕು ದೇಶಕ್ಕೆ ಹೋಗೈತೆ ಅದು.
ಚಿತ್ರ
ಡೆಲ್ಲಿ ತನ ಹೋಗೈತೆ ಅಂದೇನೆ?
ತಪ್ಪಿ ದಿಲ್ಲಿ ತನ ಹೋಗೈತೆ.
ಒಳ್ಳೇದಾಗ
ಡೆಲ್ಲಿ ತನ.
ಯಪ್ಪ, ನಮ್ ಕಳಕಪ್ಪದವ್ರು.
ನಮ್ದು ವಾದ್ಯ ಹೋಗೈತಲ್ಲ ಆ ಕಡೆ ಬೆಂಗಳೂರು ತನಕ.